ಹಾಯ್, ಹಲೋ, ನಮಸ್ಕಾರ. ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮುಂದಿನ ಕಥೆಯನ್ನು ನೋಡೋಕೆ ನಿಮಗೆ ತುಂಬ ಸುಲಭ ಆಗುತ್ತೆ. ಕರಾಳ ಆಲಿಂಗನ ಮುಂದಿನ ಭಾಗಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಊಟದ ಕೋಣೆಯಲ್ಲಿ ನಡೆದ ಆ ತೀವ್ರವಾದ ವಾಗ್ವಾದದ ನಂತರ ವಿಕ್ರಮಾದಿತ್ಯ ಅನಿಕಾಳನ್ನು ಆಕೆಯ ಕೋಣೆಗೆ ಕರೆತಂದ. ಆತ ತನ್ನ ಕೋಣೆಗೆ ಹೋಗುವ ಮೊದಲು ಅವಳು ಏನಾದರೂ ತಿಂತಾಳೆ ಅಂತ ಖಚಿತಪಡಿಸ್ಕೊಳ್ಳೋಕೆ ಕೋಣೆಯೊಳಗೆ ಹೆಜ್ಜೆ ಇಟ್ಟ. ಮತ್ತೆ ಇಲ್ಲಿಂದ ಓಡಿ ಹೋಗುವ ಹುಚ್ಚುತನ ಏನಾದರೂ ಮನಸ್ಸಲ್ಲಿದ್ದರೆ ಆ ಯೋಚನೆ ಮಾಡೋಕ್ಕೆ ಹೋಗಬೇಡ, ಆತ ಧ್ವನಿಯನ್ನು ತಗ್ಗಿಸಿ ಗಂಭೀರವಾಗಿ ಎಚ್ಚರಿಸ್ದ. ಅವಳ ಮೇಜಿನ ಮೇಲೆ ಸದಾ ನೀರಿನ ಬಾಟಲಿ ಇಟ್ಟೇ ಇರ್ತಾರೆ. ವಿಕ್ರಮಾದಿತ್ಯ ಹೊರಗೆ ಹೋಗಲು ಬಾಗಿಲ ಕಡೆಗೆ ನಡೀತಾ ಇದ್ದಾನೆ. ಕ್ಲಿಕ್ ಅನ್ನುವ ಶಬ್ದ ಬರ್ತಾ ಇದೆ. ಬಾಗಿಲು ಯಾಂತ್ರಿಕವಾಗಿ ಲಾಕ್ ಆಗಿಬಿಟ್ಟಿತ್ತು. ಹೊರಗಿನಿಂದ ಆಗುವಂತೆ ಬೀಗವಿತ್ತು. ಅವನು ಒಂದು ಕ್ಷಣ ಗಲಿಬಿಲಿಗೊಂಡು ಬಾಗಿಲು ಎಳೆದು ನೋಡ್ದ, ತಟ್ಟಿ ನೋಡ್ದ. ಸಂಪೂರ್ಣವಾಗಿ ಭದ್ರ. ಛೇ, ಇದೇನಾಯಿತು, ಈ ಆಟೋಲಾಕ್ ಸಿಸ್ಟಮ್ ಆಗಿಬಿಟ್ಟಿದೆ ಎಂದು ಆತ ಪಿಸುಗುಟ್ಟಿದ್ದ. ವಿಲ್ಲಾದ ದುರಸ್ತಿ ಕೆಲಸದ ಭಾಗವಾಗಿ ಅಳವಡಿಸಿದ್ದ ಆ ಸ್ವಯಂ ಬೀಗ ವ್ಯವಸ್ಥೆ ಅದು. ವಿಪರ್ಯಾಸವೆಂಬಂತೆ ಈಗ ಇಬ್ಬರನ್ನು ಒಂದೇ ಕೋಣೆಯಲ್ಲಿ ಬಂಧಿಸಿಬಿಟ್ಟಿದೆ. ಹಾವು ಮುಂಗುಸಿಗಳು ಒಂದೇ ಜಾಗದಲ್ಲಿ ಬಂಧಿತವಾಗಿವೆ. ಮುಂದಿನ ಕತೆ ಏನಾಗಬಹುದು ಊಹೆಗೂ ಮೀರಿದ್ದು. ತನ್ನ ಸಿಬ್ಬಂದಿಯನ್ನು ಕರೆಯಲು ಆತ ಯೋಚಿಸ್ದ. ಆದರೆ ಒಬ್ಬಂಟಿ ಹೆಣ್ಣಿನ ಕೋಣೆಯಲ್ಲಿ ರಾತ್ರಿ ಬೀಗ ಹಾಕಿಸ್ಕೊಂಡು ನಿಂತಿರುವುದು ಅವ್ರಿಗೆ ತಿಳಿದ್ರೆ ಆತನ ಕರಾಳ ಸಾಮ್ರಾಜ್ಯದ ದೊರೆ ಎಂಬ ವರ್ಚಸ್ಸಿಗೆ ಧಕ್ಕೆಯಾಗ್ತದೆ ಎಂದು ಅವನ ಅಹಂಕಾರ ಕೊನೆಗೂ ಒಪ್ಪಲೇ ಇಲ್ಲ. ಆತ ಅನಿಕಾಳತ್ತ ತಿರುಗಿದ್ದ, ಮುಖದಲ್ಲಿ ಕೃತಕ ಶಾಂತಿಯನ್ನ ತಂದ. ವಿಕ್ರಮಾದಿತ್ಯ, ನೀನು ಗಾಬರಿ ಪಡಬೇಡ, ಆಟೋ ಲಾಕ್ ಆಗಿದೆ ಅಷ್ಟೇ, ಇದೆಲ್ಲ ನಾರ್ಮಲ್ಲು. ಸ್ವಲ್ಪ ಹೊತ್ತಿನಲ್ಲಿ ಯಾರಾದರೂ ಗಮನಿಸ್ತಾರೆ, ಆಮೇಲೆ ಬಂದು ತೆಗಿತಾರೆ. ಆದರೆ ಆ ರಾತ್ರಿ ಆ ಇಬ್ಬರು ಒಂದೇ ಕೋಣೆಯಲ್ಲಿ ಕಳೆಯೋದು ಅನಿವಾರ್ಯವಾಗಿ ಹೋಯಿತು. ಅನಿಕಾಳ ಹೃದಯ ಒಡೆದು ಹೋಗುವಷ್ಟು ವೇಗವಾಗಿ ಬಡಿತಾ ಇದೆ. ಯಾಕಂದರೆ ವಿಕ್ರಮಾದಿತ್ಯ ಬಹಳ ಸುಂದರವಾದ ಗಂಡಸು. ಅವನು ನೋಡೋಕೆ ಎಷ್ಟು ಸುಂದರವಾಗಿದ್ನೋ ಅವನ ಮನಸ್ಸು ಮಾತ್ರ ಅಷ್ಟೇ ಕುರೂಪವಾಗಿತ್ತು. ವಿಕ್ರಮಾದಿತ್ಯನಂತಹ ಒಬ್ಬ ಪ್ರಬಲ ಶಕ್ತಿಶಾಲಿ ಊಹಿಸಲಾಗದ ವ್ಯಕ್ತಿಯೊಂದಿಗೆ ಇರುವುದು ಅವಳ ಪಾಲಿಗೆ ನಿಜವಾಗ್ಲೂ ನರಕವಾಗಿತ್ತು. ಅವಳು ಮೌನವಾಗಿ ಬೆಡ್ನ ದೂರದ ಮೂಲೆಯಲ್ಲಿ ಕುಳಿತುಕೊಂಡ್ಳು. ವಿಕ್ರಮಾದಿತ್ಯ ಕೋಣೆಯ ಗಾಢ ಗೋಡೆಗಳನ್ನು ನೋಡ್ತಿದ್ರೂ ಅವನ ದೃಷ್ಟಿ ಅವಳ ಮೇಲೆ ನೆಟ್ಟಿತ್ತು. ಹೊರನೋಟಕ್ಕೆ ಕಠಿಣವಾಗಿ ಕಂಡರೂ ಕೂಡ ಈ ನಿಕಟತೆಯು ಅವನೊಳಗೆ ಒಂದು ಬಗೆಯ ಅಪಾಯಕಾರಿ ಆಕರ್ಷಣೆಯನ್ನು ಹೆಚ್ಚಿಸ್ತು. ಇಬ್ಬರಿಗೂ ಕೂಡ ವಯಸ್ಸಿಗೆ ಬಂದಂತಹ ಹೆಣ್ಣು ಗಂಡು, ಅವರಲ್ಲ ಅವರ ನಡುವೆ ಒಂದು ಆಕರ್ಷಣೆ ಅನ್ನೋದು ತುಂಬ ಸಾಮಾನ್ಯವಾದ ವಿಚಾರ. ಅವನು ಅನಿಕಾಳ ಕಡೆಗೆ ನಿಧಾನವಾಗಿ ತಿರುಗ್ದ. ವಿಕ್ರಮಾದಿತ್ಯ, ಮಾತಾಡೋಕೆ ಶುರು ಮಾಡ್ತಾನೆ. ನಿನಗೆ ನನ್ನ ಕಂಡ್ರೆ ಇನ್ನೂ ಅಷ್ಟೊಂದು ದ್ವೇಷವಿದೆಯಾ ಅನಿಕಾ ಅಂತ ಒಂದು ರೀತಿ ವ್ಯಂಗ್ಯವಾಗಿ ಕೇಳ್ತಾನೆ. ಅನಿಕಾಳಿಗೆ ಗೊತ್ತಾಯಿತು. ಹಾಗಾಗಿ ಅವಳು ಕೋಪದಿಂದ ಮಾತಾಡೋಕೆ ಹೋಗಲಿಲ್ಲ. ಮೌನದಿಂದಲೇ ಅವನ ಪ್ರಶ್ನೆಯನ್ನು ನಿರ್ಲಕ್ಷಿಸಿದ್ಲು. ಅವನ ಅಧಿಕಾರಕ್ಕೆ ಒಲಿಯಲು ಅವಳು ಖಂಡಿತ ಸಿದ್ಧವಿರಲಿಲ್ಲ. ವಿಕ್ರಮಾದಿತ್ಯ ಗಾಳಿಯಲ್ಲಿ ಕೈ ಎತ್ತಿ ಒಂದು ಹೆಜ್ಜೆಯನ್ನು ಮುಂದಿಟ್ಟು, ನೀನು ಮೌನವಾಗಿದ್ರೂ ನಿನ್ನ ಕಣ್ಣುಗಳು ಹೇಳ್ತಾ ಇದ್ದಾವೆ, ನಿನ್ನ ಪ್ರತಿರೋಧದ ಹಿಂದೆ ನನಗೆ ಇಷ್ಟವಾಗುವ ಒಂದು ದುರ್ಬಲತೆ ನನಗೆ ಕಾಣ್ತಾ ಇದೆ. ನಿನ್ನ ಹೃದಯದಲ್ಲಿನ ಕೋಪವನ್ನು ಸುಟ್ಟು ಹಾಕಲು ನಾನು ಇಲ್ಲಿ ಬಂದಿದ್ದೀನಿ, ಅದು ನಿನಗೂ ಗೊತ್ತು. ಅವನು ನಿಧಾನವಾಗಿ ತನ್ನ ಕೈ ಚಾಚಿ ಅವಳ ಗಲ್ಲವನ್ನು ಸ್ಪರ್ಶಿಸಿದ್ದ. ಆ ಸ್ಪರ್ಶದಲ್ಲಿ ಅಹಂಕಾರದ ಜೊತೆಗೆ ಒಂದು ಅನಿವಾರ್ಯ ಬಯಕೆಯೂ ಇತ್ತು. ಅನಿಕಾ ಆ ಸ್ಪರ್ಶದ ತೀವ್ರತೆಗೆ ಮೌನವಾಗ್ಬಿಟ್ಲು. ದ್ವೇಷವೇ ಮುಖ್ಯವಾಗಿದ್ರೂ ಒಂದು ಕ್ಷಣ ಮೈಮರೆತ್ಲು. ಅವಳು ಸ್ಥಿರವಾಗಿ ಅವನ ಕಣ್ಣುಗಳನ್ನು ನೋಡ್ತಾ ಇದ್ದಾಳೆ. ಅವನಲ್ಲಿನ ಕ್ರೌರ್ಯ ಮತ್ತು ಒಂಟಿತನ ಅವಳ ಕಣ್ಣಿಗೆ ಕಾಣಿಸ್ತಾ ಇದೆ. ಈಗ ಅವಳು ತುಂಬ ಒತ್ತಡದಲ್ಲಿದ್ದಾಳೆ. ಎಷ್ಟು ಅಂದರೆ ಅವಳ ಬುದ್ಧಿ ಈಗ ಅವಳ ಕೈಲಿಲ್ಲ. ಆ ಒಂದು ಭಾವನಾತ್ಮಕ ಒತ್ತಡದ ನಡುವೆ ಅನಿಕಾಳ ಒಂದು ಭಯ ಹುಟ್ಟಾಕೊಳ್ಳುತ್ತೆ ಅವಳ ಮನಸ್ಸಲ್ಲಿ. ಆಗ ಗಂಟಲು ಒಣಗುತ್ತೆ. ಅವಳು ಮೇಜಿನ ಬಳಿ ಹೋಗ್ತಾಳೆ. ಆತುರದಿಂದ ಬಾಟಲನ್ನು ತೆಗೆದುಕೊಂಡು ನೀರನ್ನು ಕುಡಿಯಲು ಪ್ರಯತ್ನ ಮಾಡ್ತಾಳೆ. ಅದು ನೀರಿನ ಬಾಟ್ಲೇ ಆಗಿದ್ರೂ ಕೂಡ ಅದು ತುಂಬ ಫ್ಯಾನ್ಸಿ ಜಗತ್ತು. ಅದು ಸಾಮಾನ್ಯ ನೀರಾಗಿರಲಿಲ್ಲ. ಅದು ವಿಕ್ರಮಾದಿತ್ಯನ ಸಹಾಯಕನಿಗಾಗಿ ತಂದಿದ್ದಂತಹ ವಿಲ್ಲಾದಲ್ಲಿ ಇಡಲಾಗಿದ್ದ ಬಲವಾದ ಕೆಂಪು ದ್ರಾಕ್ಷಾರಸ, ರೆಡ್ ವೈನ್ ಅಂತಾನೆ ಹೇಳ್ಬೋದು. ಬಾಟಲಿ ಅನಿಕಾ ಆತುರದಿಂದ ಗಮನಿಸದೆ ಸಾಕಷ್ಟು ಪ್ರಮಾಣದಲ್ಲಿ ಕುಡಿದ್ಬಿಟ್ಲು. ಒಂದೇ ನಿಮಿಷದಲ್ಲಿ ಆ ದ್ರಾಕ್ಷಾರಸದ ಅಮಲು ಅವಳ ಮೇಲೆ ದೊಡ್ಡ ಪರಿಣಾಮವನ್ನೇ ಬೀರುತ್ತೆ. ಅವಳ ಭಯ ಮತ್ತು ಆತಂಕದ ಕವಚಗಳು ಕಳಚಿಬಿದ್ವು. ನಿಯಂತ್ರಣ ಕಳೆದುಕೊಂಡ್ಲು. ಅವಳು ಲೇವಡಿ ಮಾಡುವಂತೆ, ಅಂದರೆ ಅವನನ್ನು ಆಡ್ಕೊಳ್ಳೋ ರೀತಿ ನಕ್ಕದ್ಲು. ತೂಗಾಡುತ್ತಾ ನಿಲ್ಲೋಕೆ ಶಕ್ತಿಯೇ ಇಲ್ಲ. ವಿಕ್ರಮಾದಿತ್ಯನನ್ನ ದಿಟ್ಟಿಸಿ ನೋಡಿದ್ಲು ಅನಿಕಾ. ಅಮಲಿನಲ್ಲಿ ನಗುತ್ತಾ, ಓಹೋ ದೊರೆ, ನೀನು ಅಂದ್ಕೊಂಡಾಗೆ ನನ್ನ ಸೆರೆಯಾಳಾಗೇನೋ ಮಾಡ್ಕೊಂಬಿಟ್ಟೆ, ಆದರೆ ನನಗೆ ಗೊತ್ತು ನಾನೀಗ ನಿನ್ನ ರಾಣಿ. ವಿಕ್ರಮಾದಿತ್ಯ ಅವಳನ್ನು ಅಚ್ಚರಿಯಿಂದ ನೋಡ್ತಾ ಇದ್ದಾನೆ. ಅವಳು ಸಂಪೂರ್ಣವಾಗಿ ಅಮಲಿನಲ್ಲಿ ತೂಗಾಡ್ತಾ ಇದ್ದಾಳೆ. ಆದರೆ ಅವಳ ಮಾತುಗಳಲ್ಲಿನ ದಿಟ್ಟತನ ಅವನನ್ನು ತಡ್ತಾ ಇದೆ. ಅವಳು ವಿಕ್ರಮಾದಿತ್ಯನತ್ತ ಹೆಜ್ಜೆ ಹಾಕ್ತಾ ಇದ್ದಾಳೆ. ಒಂದೊಂದೇ ಹೆಜ್ಜೆ ಮುಂದೆ ಹೋಗ್ತಾ ಅವನಿಗೆ ಹತ್ತಿರವಾಗ್ತಾ ಇದ್ದಾಳೆ. ಅನಿಕಾ ಮೆಲುಧ್ವನಿಯಲ್ಲಿ ಉತ್ಸಾಹದಿಂದ, ನನಗೆ ನಿನ್ನ ಅಹಂಕಾರ ಸ್ವಲ್ಪವೂ ಇಷ್ಟ ಇಲ್ಲ, ಆದರೆ ನಿನ್ನ ಕಣ್ಣುಗಳ ಹಿಂದೆ ಅಡಗಿರುವ ಆ ನೋವು, ನಿನ್ನ ಕ್ರೌರ್ಯದ ಹಿಂದೆ ಇರುವ ಆ ಒಂಟಿತನ ನಂಗೆ ತುಂಬ ಇಷ್ಟ. ನೀನು ನೀನು ಸುಂದರ, ಹೌದು ತುಂಬ ಸುಂದರ, ನನಗೆ ನೀನು ಬೇಕು. ಈ ಕ್ಷಣದಲ್ಲಿ ನಿನ್ನ ಸೆರೆಯಲ್ಲಾದರೂ ಸರಿ, ನನಗೆ ನೀನೇ ಬೇಕು ಅಂತ ಬಡಬಡಿಸೋಕೆ ಶುರು ಮಾಡಿದ್ಲು.
ಮಾತನಾಡುತ್ತಲೇ ಅನಿಕಾ ಆವೇಶದಿಂದ ಅವನನ್ನು ಗಟ್ಟಿಯಾಗಿ ತಪ್ಕೊಂಡ್ಳು. ಅವಳು ಬಿಸಿಯಾದ ದೇಹ ಮತ್ತು ದ್ರಾಕ್ಷಾರಸದ ವಾಸನೆ ವಿಕ್ರಮಾದಿತ್ಯನ ಮೇಲೆ ವಿದ್ಯುತ್ ಪ್ರವಾಹದಂತೆ ಪರಿಣಾಮ ಬೀರ್ತು. ಆತನು ತನ್ನ ಅಧಿಕಾರ ನಿಯಂತ್ರಣವನ್ನು ಸಂಪೂರ್ಣವಾಗಿ ಕಳ್ಕೊಳ್ತಾ ಹೋಗ್ತಾ ಇದ್ದಾನೆ. ಎಷ್ಟೇ ಆದರೂ ಕೂಡ ಒಬ್ಬ ಗಂಡಸಾಗಿ ಅವನಿಗೆ ಆ ಒಂದು ಪರಿಸ್ಥಿತಿಯನ್ನು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತೇ ಆಗಲಿಲ್ಲ. ವಿಕ್ರಮಾದಿತ್ಯನಿಗೆ ತಾನು ಕರಾಳ ದೊರೆ ಎಂಬುದು ಮರೆತೇ ಹೋಯಿತು. ಆ ಕ್ಷಣ ಅವನು ಕೇವಲ ಅನಿಕಾಳ ಅನಿರೀಕ್ಷಿತ ಆಕರ್ಷಣೆ ಮತ್ತು ಬಯಕೆಯ ಮುಂದೆ ಮಣಿದ ಮನುಷ್ಯನಾಗಿದ್ದ. ಅವನು ಅನಿಕಾಳನ್ನು ದೃಢವಾಗಿ ಹಿಡಿದು ಅವಳ ದ್ರಾಕ್ಷಾರಸದ ಅಮಲನ್ನು ತನ್ನ ಮೇಲೆ ಅನುಭವಿಸ್ಕೊಂಡ. ಆ ಚುಂಬನ ಅದು ಅಧಿಕಾರದ ಬಲವಂತವಾಗಿರಲಿಲ್ಲ, ಬದಲಿಗೆ ದ್ವೇಷ ಮತ್ತು ಆಕರ್ಷಣೆಯ ನಡುವಿನ ಸೂಕ್ಷ್ಮ ಸಂಘರ್ಷದ ಪರಿಣಾಮ ಆಗ್ಬಿಟ್ಟಿತ್ತು. ಅವರಿಬ್ಬರು ಸಂಯೋಗಗೊಂಡಾಗ ಅಲ್ಲಿಯವರೆಗಿನ ದ್ವೇಷ, ಭಯ, ಆತಂಕ ಎಲ್ಲವೂ ಕೂಡ ಕ್ಷಣ ಮಾತ್ರದಲ್ಲೇ ಮರೆಯಾಗಿ ಹೋಯಿತು. ವಿಕ್ರಮಾದಿತ್ಯ ಅವಳನ್ನು ಮೃದುವಾಗಿ ಎತ್ಕೊಂಡು ಕೋಣೆಯ ವಿಶಾಲವಾದ ಕಪ್ಪು ಹಾಸಿಗೆಯ ಬಳಿ ಹೋಗಿ ಸಾಕ್ತಾನೆ. ಅವರ ಕೈಗಳು ಪರಸ್ಪರರ ದೇಹವನ್ನು ಅನ್ವೇಷಿಸಿದ್ವು. ಪ್ರತಿಯೊಂದು ಸ್ಪರ್ಶವೂ ಕೂಡ ಹೊಸದಾದ ಬಯಕೆಯ ಭಾಷೆಯಲ್ಲಿ ಮಾತಾಡ್ತಿದ್ವು. ಅನಿಕಾಳ ಉಡುಪುಗಳು ನಿಧಾನವಾಗಿ ಪಕ್ಕಕ್ಕೆ ಸರಿದಿದ್ವು. ಕಿಟಕಿಯಿಂದ ಬಂದ ಚಂದ್ರನ ಮಂದ ಬೆಳಕು ಆ ರಾತ್ರಿಯ ನಿಷಿದ್ಧ ಬಯಕೆಗೆ ಸಾಕ್ಷಿಯಾಗಿತ್ತು. ಅವಳ ದೇಹದಲ್ಲಿನ ಪ್ರತಿಯೊಂದು ಸ್ಪರ್ಶವೂ ಕೂಡ ಅವಳನ್ನು ಸಂಪೂರ್ಣವಾಗಿ ವಿಧೇಯತೆ ಮತ್ತು ಭಾವಪರವಶತೆಯ ಸಾಗರದಲ್ಲಿ ಮುಳುಗಿಸಿದ್ವು. ವಿಕ್ರಮಾದಿತ್ಯನ ಪ್ರತಿ ಚಲನೆಯೂ ಕೂಡ ಕೇವಲ ದೈಹಿಕ ಆಕರ್ಷಣೆಗಿಂತ ಹೆಚ್ಚಾಗಿತ್ತು. ಅದು ಇಬ್ಬರ ನಡುವೆ ಬೆಳೆಯುತ್ತಿದ್ದಂತಹ ಭಾವನಾತ್ಮಕ ನಿಯಂತ್ರಣದ ತೀವ್ರ ಅಭಿವ್ಯಕ್ತಿಯಾಗಿತ್ತು. ಅನಿಕಾ ತನ್ನ ಪ್ರಜ್ಞೆ ಮತ್ತು ಅಮಲಿನ ನಡುವೆ ಸೂಕ್ಷ್ಮ ಸೀಮೆಯಲ್ಲಿದ್ದುಕೊಂಡು ತನ್ನನ್ನು ತಾನು ಅವನಿಗೆ ಸಂಪೂರ್ಣವಾಗಿ ಅರ್ಪಿಸಿದ್ಲು. ಕೇವಲ ತನ್ನ ಮನಸ್ಸಿಗೆ ಏನು ಬೇಕೋ ಅದನ್ನು ಮಾಡ್ತಾ ಇದ್ಲು. ಆದರೆ ಆಗ ಅವಳ ಸ್ವಾಭಿಮಾನ, ಕೋಪ ಎಲ್ಲವೂ ಕೂಡ ಬದಿಗಿತ್ತು. ಆ ರಾತ್ರಿ ಅವರಿಬ್ಬರು ಹೇಗೋ ಒಂದಾದರು. ಆ ನಿಕಟತೆಯ ಭಯವನ್ನು ಮೀರಿ, ದ್ವೇಷವನ್ನು ಮೀರಿ ಅವರ ನಡುವೆ ಅಪಾಯಕಾರಿ ಆದರೆ ಸುಂದರವಾದ ಭಾವನಾತ್ಮಕವಾದ ಬಂಧನವನ್ನು ಸೃಷ್ಟಿ ಮಾಡಿತು. ಅವನ ಅಧಿಕಾರ, ಅವಳ ಪ್ರತಿರೋಧ, ಅವರ ನಡುವಿನ ನಿಷಿದ್ಧ ಸೆಳೆತ ಎಲ್ಲವೂ ಕೂಡ ಆ ರಾತ್ರಿಯ ಸರಸ ಸಲ್ಲಾಪದಲ್ಲೇ ಕರಗಿ ಹೋಯಿತು. ರಾತ್ರಿಯ ತೀವ್ರತೆ, ಬಯಕೆಯ ಅಮಲು ಮತ್ತು ದ್ರಾಕ್ಷಾರಸದ ನಶೆ ಕರಗಿ ಹೋಗ್ತಿದ್ದ ಹಾಗೆ ಅನಿಕಾ ಕಣ್ಣನ್ನು ತೆರೆದ್ಲು.
ಅವಳ ದೇಹದ ಪ್ರತಿ ಅಂಗವೂ ತನ್ನ ಅಧೀನದಲ್ಲಿ ಇಲ್ಲದಂತೆ ನೋಯುತ್ತಾನೇ ಇತ್ತು. ಆದರೆ ಆ ನೋವಿನಲ್ಲೂ ಒಂದು ಬಗೆಯ ವಿಚಿತ್ರವಾದ ಆಹ್ಲಾದಕರ ನೆನಪಿಗೆ ಬರ್ತಾನೇ ಇದೆ. ಅವಳು ಕಣ್ಣು ತೆರೆದು ನೋಡಿದಾಗ ಕಪ್ಪು ಗೋಡೆಗಳನ್ನು ದಾಟಿ ಬಂದಿದ್ದ ಮುಂಜಾನೆಯ ಮಂದ ಬೆಳಕು ಹಾಸಿಗೆ ಇನ್ನೊಂದು ಬದಿಯಲ್ಲಿ ಮಲಗಿದ್ದ ವಿಕ್ರಮಾದಿತ್ಯನ ಮುಖದ ಮೇಲೆ ಬೀಳುತ್ತೆ. ಅವನು ಸಾಮಾನ್ಯವಾಗಿ ಎಲ್ಲರೂ ನೋಡುವ ಕಠಿಣ ದೊರೆಯಾಗಿರಲಿಲ್ಲ. ಹೇಗೆ ಕಾಣ್ತಿದ್ದ ಅಂದರೆ ಒಂದು ಪುಟ್ಟ ಮಗುವಿನಂತೆ, ಮುಗ್ಧ ಮಗುವಿನ ರೀತಿಯಲ್ಲಿ ಆಕೆಗೆ ಕಾಣಿಸ್ಕೊಂಡ. ಅವನು ಮಲಗಿದ್ದ ಭಂಗಿ ತುಂಬ ಶಾಂತವಾಗಿತ್ತು. ಅವನ ಮುಖದ ರೇಖೆಗಳು ಮೃದುವಾಗಿದ್ವು. ಅವನ ಸುತ್ತಲೂ ಸುತ್ತಕೊಂಡಿದ್ದಂತಹ ತನ್ನದೇ ಕೂದಲನ್ನು ನೋಡಿದ ಅನಿಕಾಳಿಗೆ ಆ ಕ್ಷಣದ ವಾಸ್ತವ ಅರಿವಾಯಿತು. ಅವಳು ಅಸಹಜವಾದ ವೇಗದಲ್ಲಿ ಎದ್ದು ಕುಳಿತುಕೊಳ್ತಾಳೆ. ಭಯ, ನಾಚಿಕೆ ಮತ್ತು ತೀವ್ರವಾದ ಪಶ್ಚಾತ್ತಾಪದ ಅಲೆ ಅವಳನ್ನು ಆವರಿಸುತ್ತೆ. ಅವಳು ಏನು ಮಾಡಿದ್ಲು? ತನ್ನನ್ನು ತಾನು ದ್ವೇಷಿಸುವವನಿಗೆ, ತನ್ನನ್ನು ಹೀಗೆ ಕಪ್ ಕತ್ತಲೆ ಕೋಣೆಯಲ್ಲಿ ಕೂಡು ಹಾಕಿರೋನಿಗೆ ತನ್ನ ಮನಸ್ಸಿನ ನಿಯಂತ್ರಣವನ್ನು ಕಳ್ಕೊಂಡು ಸಂಪೂರ್ಣವಾಗಿ ಶರಣಾಗಿ ಹೋಗಿದ್ದಾಳೆ. ಅವಳು ಬಲವಂತವಾಗಿ ದನಿ ಹೊರಡಿಸಿದ್ಲು. ಅನಿಕಾ, ನೀನು ನೀನು ಅವಳ ದನಿ ಗದ್ಗದಿತವಾಗಿತ್ತು. ನೀನು ನನ್ನ ಲಾಭ ಪಡೆದುಕೊಂಡೆ, ಇದು ಸರಿಯಲ್ಲ. ವಿಕ್ರಮಾದಿತ್ಯ ಮೆಲ್ಲಗೆ ಕಣ್ತೆರೆದ. ಅವನ ಕಣ್ಣುಗಳಲ್ಲಿ ವಿಜಯದ ಭಾವ ಇರಲಿಲ್ಲ, ಬದಲಿಗೆ ಒಂದು ರೀತಿಯ ಗೊಂದಲ ಮತ್ತು ಅನಿಶ್ಚಿತತೆ ಇತ್ತು. ನಿನ್ನೆ ರಾತ್ರಿಯ ತೀವ್ರತೆ ಅವನ ಅಹಂಕಾರದ ಮೇಲೂ ಪರಿಣಾಮ ಬೀರಿತ್ತು. ವಿಕ್ರಮಾದಿತ್ಯ ಗಂಭೀರವಾಗಿ ಆದರೆ ಶಾಂತ ಧ್ವನಿಯಲ್ಲಿ, ನಿನ್ನ ಕಲ್ಪನೆಯಂತೆ ನಾನೇನು ಲಾಭ ಪಡ್ಕೊಂಡಿಲ್ಲ. ನೀನು ತಪ್ಪಾಗಿ ಮಾತಾಡ್ತಿದ್ದೀಯಾ ಅನಿಕಾ. ನಿನ್ನ ಅಮಲು, ನಿನ್ನದೇ ಬಯಕೆ, ನಿನ್ನದೇ ಆಸೆ, ನಿನ್ನದೇ ಆಕರ್ಷಣೆ. ನೀನು ನನ್ನನ್ನು ಆವೇಶದಿಂದ ಸ್ವೀಕರಿಸಿದೆ, ನೀನು ನನ್ನನ್ನು ಬಯಸ್ದೆ, ಅದನ್ನು ಮರಿಬೇಡ. ಅವನು ಹಾಸಿಗೆಯಿಂದ ನಿಧಾನವಾಗಿ ಎದ್ದು ಕುಳಿತುಕೊಂಡ. ಅವನ ದೃಷ್ಟಿ ಅವಳ ಮುಖದ ಮೇಲೆ ಸ್ಥಿರವಾಗಿತ್ತು. ವಿಕ್ರಮಾದಿತ್ಯ, ರಾತ್ರಿ ಕಳೆದಿದ್ದ ಈಗ ನೀನು ಎರಡು ಆಯ್ಕೆಗಳನ್ನು ಹೊಂದಿದೀಯ. ಈ ರಾತ್ರಿಯನ್ನು ಕೇವಲ ಒಂದು ತಪ್ಪು, ದ್ರಾಕ್ಷಾರಸದ ಅಮಲು ಅಂತ ತಿಳ್ಕೊ. ನನ್ನನ್ನು ಮೊದಲಿನಂತೆ ದ್ವೇಷಿಸು, ಅಥವಾ ನಿನ್ನೆ ರಾತ್ರಿ ನಮ್ಮ ನಡುವೆ ಬೆಳೆದಂತಹ ಅಪಾಯಕಾರಿ ಸತ್ಯ ಅಂತ ಒಪ್ಕೊಳ್ಳೂಬಹುದು. ಇನ್ನು ಮುಂದಿನದು ಮುಂದೆ ಯೋಚನೆ ಮಾಡೋಣ. ಅನಿಕಾ ಉಸಿರನ್ನು ಬಿಗಿ ಹಿಡಿದು ಅವನನ್ನು ನೋಡಿದ್ಲು. ಅವಳ ದ್ವೇಷವು ನಿಜವಾಗಿಯೂ ದುರ್ಬಲಗೊಳ್ತಾ ಇತ್ತು. ಕಪ್ಪು ಬಣ್ಣದ ಬಟ್ಟೆಗಳನ್ನು ಧರಿಸಲು ಹೊರಟಾಗ ಆ ಕಣ್ಮರೆಯಾದ ಒಂದು ಕ್ಷಣದ ನಿಕಟತೆ ಇಬ್ಬರ ನಡುವೆ ಸೂಕ್ಷ್ಮವಾಗಿ ತೇಲಾಡ್ತಿತ್ತು. ಅನಿಕಾ ತುಂಬ ದೃಢವಾಗಿರಬೇಕು, ಅವನ ಮುಂದೆ ಕಾನ್ಫಿಡೆಂಟ್ ಆಗಿರಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದಾಳೆ. ಅನಿಕಾ, ನಾನು ನಿನ್ನನ್ನು ದ್ವೇಷಿಸ್ತೀನಿ ವಿಕ್ರಮಾದಿತ್ಯ. ಈ ಬಂಧನ, ಈ ಆಟಗಳು ನನ್ನ ತುಂಬ ಹಿಂಸಿಸ್ತಾ ಇದೆ. ನನಗೆ ಗೊತ್ತಿಲ್ಲ, ನಾನು ಮೊದಲಿನ ಹಾಗೆ ಇರೋಕ್ಕೆ ಇಷ್ಟಪಡ್ತೀನಿ.
ವಿಕ್ರಮಾದಿತ್ಯ ಬಟ್ಟೆ ಹಾಕುವುದನ್ನು ನಿಲ್ಲಿಸಿ ಅವಳ ಕಡೆಗೆ ಸಂಪೂರ್ಣವಾಗಿ ತಿರುಗ್ತಾನೆ. ವಿಕ್ರಮಾದಿತ್ಯ, ನಾನು ನಿನ್ನನ್ನು ಹಿಂಸಿಸಿದ್ರೆ ನೀನು ನನಗೆ ಎಂದಿಗೂ ಅಷ್ಟು ಆಳವಾಗಿ ಶರಣಾಗ್ತಿರ್ಲಿಲ್ಲ. ನೀನು ನನ್ನ ಆಳವಾದ ಕರಾಳ ಭಾಗವನ್ನು ನೋಡಲು ಬಯಸ್ದೆ. ಅನಿಕಾ, ನೀನು ನಿನ್ನೆ ರಾತ್ರಿ ಹೇಳಿದ ಮಾತುಗಳು ಅವು ಸುಳ್ಳಾಗಿರಲಿಲ್ಲ. ನೀನು ನಿನ್ನ ಮನಸ್ಸಿನಲ್ಲಿ ಇದ್ದ ಅಷ್ಟೂ ಭಾವನೆಯನ್ನು ಹೊರಗಾಕಿದ್ದೀಯ. ನಿನ್ನ ಮನಸ್ಸಿನಲ್ಲಿ ನನ್ನ ಬಗ್ಗೆ ಯಾವ ರೀತಿ ಅಭಿಪ್ರಾಯ ಇದೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಅವನು ನಿಧಾನವಾಗಿ ಅವಳ ಬಳಿಗೆ ಬಂದ. ಅವರ ನಡುವಿನ ಅಂತರ ಈಗ ಕೇವಲ ಒಂದು ಇಂಚಷ್ಟೇ. ಈ ನಿಕಟತೆ ಅವಳಿಗೆ ಭಯ ತಂದರೂ ಅವಳ ಹೃದಯ ಬೇರೆ ಯಾವುದೋ ಭಾಷೆಯಲ್ಲಿ ಮಾತಾಡ್ತಿತ್ತು. ವಿಕ್ರಮಾದಿತ್ಯ ಮೆಲ್ಲಗೆ ಆಳವಾದ ಧ್ವನಿಯಲ್ಲಿ, ನನ್ನ ಮೇಲೆ ನಿನಗೆ ಕೋಪವಿದೆ, ನನಗೆ ಗೊತ್ತು. ಆದರೆ ನಿನ್ನ ಹೃದಯ ನನ್ನನ್ನು ಅನುಭವಿಸಲು ಬಯಸ್ತಿದೆ. ನಿನ್ನ ಪ್ರತಿರೋಧವನ್ನು ನಾನು ಚುಂಬನದಿಂದ ಮುರಿಯಲು ಬಯಸ್ತೇನೆ ಅಂತ ಹೇಳ್ತಾನೆ. ನೀನು ನನ್ನ ದ್ವೇಷಿಸ್ತೀಯಾ ಅಥವಾ ಬಯಸ್ತೀಯಾ, ಈಗ ಹೇಳು. ವಿಕ್ರಮಾದಿತ್ಯ ತನ್ನ ತೋಳನ್ನು ಅವಳ ಭುಜದ ಸುತ್ತ ಸಡಿಲವಾಗಿ ಇಟ್ಟ. ಅನಿಕಾಳ ಮನಸ್ಸಿನಲ್ಲಿ ದ್ವಂದ್ವ ಅನ್ನೋದು ಆರಂಭವಾಗಿ ಹೋಯಿತು. ಇವನು ಕೇವಲ ನನ್ನ ನಿಯಂತ್ರಿಸಲು ಪ್ರಯತ್ನ ಮಾಡ್ತಾ ಇದ್ದಾನೆ. ಇವನಿಗೆ ನನ್ನ ವೀಕ್ನೆಸ್ ಏನು ಅಂತ ತುಂಬ ಚೆನ್ನಾಗಿ ಗೊತ್ತಾಗಿದೆ. ಹಾಗಾಗಿ ಪ್ರತಿಯೊಂದನ್ನು ತುಂಬ ಈಸಿಯಾಗಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾನೆ ಅನ್ನೋದು ಅವಳಿಗೆ ಗೊತ್ತಾಯಿತು. ಹಾಗಾಗಿ ನಾನು ಇವನನ್ನು ವಿರೋಧಿಸಲೇಬೇಕು, ಇಲ್ಲ ಅಂದರೆ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದು ಗೊತ್ತಿಲ್ಲ. ಅವನ ಸ್ಪರ್ಶ ಅಷ್ಟು ಕಠಿಣ, ವ್ಯಕ್ತಿಯೊಳಗಿನ ಅಡಗಿರುವಂತಹ ಮೃದುತ್ವ ಮತ್ತು ಒಂಟಿತನ. ಆದರೂ ಅದನ್ನು ನಾನು ಯಾಕೆ ಬಯಸ್ತಾ ಇದ್ದೇನೆ ಅಂತ ಅವಳ ಮನಸ್ಸಿನಲ್ಲೇ ಪ್ರಶ್ನೆ ಮಾಡಿಕೊಂಡ್ಳು. ಅವಳು ವಿಕ್ರಮಾದಿತ್ಯನ ಕಣ್ಣುಗಳಲ್ಲಿನ ತೀವ್ರವಾದ ಕುತೂಹಲವನ್ನು ನೋಡಿದ್ಲು. ನಾನು ದ್ವೇಷಿಸ್ತೀನಿ ಅಂತ ಹೇಳಲು ಅವಳಿಗೆ ನಾಲಿಗೆ ಹೊರಳಲೇ ಇಲ್ಲ. ಅವಳ ಬಾಯಿ ತೆರೆಯುವ ಮೊದಲೇ ಅವನು ಅವಳ ತುಟಿಗಳ ಮೇಲೆ ಮತ್ತೊಮ್ಮೆ ಪ್ರೀತಿಯ ಚುಂಬನವನ್ನು ಒತ್ತಿದ್ದ. ಆದರೆ ಈ ಬಾರಿ ಹೆಚ್ಚು ಪ್ರೀತಿಯಿಂದ ನಿಧಾನವಾಗಿ ಚುಂಬಿಸಿದ್ದ. ಈ ಚುಂಬನದಲ್ಲಿ ಅಮಲು ಇರಲಿಲ್ಲ, ಕೇವಲ ಬಲವಾದ ವಿಧಿಯತೆ ವಿಧೇಯತೆ, ಅನಿವಾರ್ಯವಾದ ಭಾವನಾತ್ಮಕವಾದ ಸಂಪರ್ಕ ಮಾತ್ರ ಇತ್ತು. ಬೀಗ ಹಾಕಿದ್ದ ಆ ಕೋಣೆಯು ಈಗ ಇಬ್ಬರ ನಿಷಿದ್ಧ ಪ್ರೀತಿಗೆ ಶಾಶ್ವತವಾದ ಬಂದಿಯಾಗಿತ್ತು. ಮುಂದಿನ ಕಥಾಭಾಗದಲ್ಲಿ ಏನಾಗುತ್ತೆ, ಇವರಿಬ್ಬರ ಕಥೆ ಯಾವ ತಿರುವು ಪಡೆಯುತ್ತೆ ನೋಡೋಣ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋ ಮೊದಲನೇ ನೋಟಿಫಿಕೇಷನ್ ನಿಮಗೆ ಬಂದು ಸಿಗುತ್ತೆ. ನಿಮಗೆ ಮುಂದಿನ ಭಾಗ ಬೇಕು ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.